Hi, welcome back to my channel Door to Nature Food and More. ಇವತ್ತಿನದ ನಾನು ಉಸುಳಿ ಮಾಡ್ತಾರಲ್ಲ, ಈ ಗ್ರೀನ್ ಗ್ರ್ಯಾಮು ಮತ್ತು ಇದ್ರದ್ದು ಮಡಕಿ, ಇವೇ ಅಲಸಂದಿ ಉಸುಳಿ ಮಾಡ್ತೀವಲ್ಲ, ಉಸುಳಿಗೆ ಹಾಕೋ ಮಸಾಲ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಸ್ಪೂನಿಂದ ನಾನು ಎಲ್ಲ ಮೆಜರ್ಮೆಂಟ್ಸು ತೊಗೊಂಡಿದ್ದೀನಿ. ಈ ಸ್ಪೂನಿಂದ 1 ಸ್ಪೂನು ಬಡೆ ಸೊಪ್ಪು ಹಾಕಿದ್ದೀನಿ, 1 ಸ್ಪೂನು ಹವೀಜ್ ಹಾಕಿದ್ದೀನಿ, ಆಮೇಲೆ 7-8 ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿ, 1 ಸ್ಪೂನು ಖಾರ ಪುಡಿ, dry red chilli powder, ಒಂದು ಸ್ಟಾರ್ ಎನಿಸ್ಸು, 1 ಸ್ಪೂನು ಇದು ಬಿಳಿ ಎಳ್ಳು, 1 ಸ್ಪೂನು ಮೆಣಸು, ಒಂದು ಚಕ್ಕೆ ಅಥವಾ ಲವಂಗ, ಸಾರಿ ದಾಲ್ಚಿನ್ನಿ, ಆಮೇಲೆ ಒಂದು ಜಿಂಜರ್ ಪೌಡರು. ಇದಕ್ಕೆ ಆಮ್ಚೂರು ಪೌಡರು ಹಾಕಬೇಕು. ಈಗ ಆಮ್ಚೂರು ಪೌಡರ್ ಏನಾಗಿದೆ ಅಂದರೆ ನನ್ನ ಹತ್ರ ಇಲ್ಲ, ಇದನ್ನು ಆಮೇಲೆ ಆಮೇಲೆ ಕುಡ್ಸ್ಕೊಬೋದು ಅದನ್ನು. ಮೊದಲು ಇವನ್ನೆಲ್ಲ ಏನು ಮಾಡಬೇಕು, ಡ್ರೈ ರೋಸ್ಟ್ ಮಾಡ್ಕೋಬೇಕೀಗ. ನೋಡಿ, ಈಗ ಹುರಿತಾ ಇದ್ದೀನಿ ನಾನು. ನೋಡಿ, ಇದು ಪ್ರಮಾಣ ಸ್ವಲ್ಪ ಅದ, ಅದನ್ನು ಎಲ್ಲ ಹಾಕಿ ಒಮ್ಮೆ ಹುರಿತಾ ಇದ್ದೀನಿ. ನೀವು ದೊಡ್ಡ ಪ್ರಮಾಣದಾಗ ಮಾಡ್ತಾಯಿದ್ರೆ ಅಂದರೆ, ಕೆಜಿಗಟ್ಟಲೆ ಮಾಡ್ತಾಯಿದ್ರೆ ಅಂದ್ರೆ ಇವನ್ನೆಲ್ಲ ಏನಾಗ್ತದೆ, ಒಂದೊಂದೇ ಹುರ್ಕೋಬೇಕು. ಒಮ್ಮೆ ಹವೀಜ, ಒಮ್ಮೆ ಬಡೆ ಸೊಪ್ಪು, ಒಮ್ಮೆ ಮೆಣಸು ಹಿಂಗೆ ಹುರ್ಕೋಬೇಕು. ಈಗ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲ ಕೂಡಿನೇ ಸ್ವಲ್ಪ ಹೊಂಬಣ್ಣ ಬರೋ ತನಕ ಇದನ್ನು ಸಣ್ಣ ಸಿಮ್ನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಉಸಳಿ ಮಸಾಲೆ ತಯಾರಾಯಿತು. ಆಮ್ಚೂರು ಪೌಡರು ಸಿಕ್ತು ನನಗೆ, ಅದನ್ನು ಒಂದು ಅರ್ಧ ಸ್ಪೂನಷ್ಟು, 1/4 ಸ್ಪೂನಷ್ಟು ಕೂಡಿಸ್ಕೊಂಡಿದ್ದೀನಿ ಇದಕ್ಕೆ. ನೋಡಿ, ಇದು ಆಮೇಲೆ ಬೇಕಂದ್ರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ಮಸಾಲೆ ಹಾಕಿಬಿಟ್ರೆ ಇದು ಉಸುಳಿ ತುಂಬ ಚೆನ್ನಾಗಿ ಆಗ್ತವೆ. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ ಮನ್ಯಾಗ ನೋಡಿರಿ. ನಿಮ್ಗೆ ಚಲೋ ಬಂತು ಅಂತಂದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank.